ಅವ್ನ್ ಬರಲ್ಲ ಬಿಡಲೆ.
ಇದೀಗ ತಾನೇ ತಮ್ಮ ಗೌರವ ವಂದನೆ ಸಲ್ಲಿಸಿ ಸಾಗುತ್ತಿರುವ ತಂಡ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ತಂಡ, ಶ್ರೀ ವೆಂಕಟೇಶಪ್ಪ ಆರ್ ಎಸ್ I ರವರ ನೇತೃತ್ವ. ಶ್ರೀ ಅಮರ್ ಪಿಎಸ್ಐ ರವರ ನೇತೃತ್ವದ ಜಿಲ್ಲಾ ನಾಗರಿಕ ಪೊಲೀಸ್ ತಂಡ ತಮ್ಮ ಗೌರವ ವಂದನೆ ಸಲ್ಲಿಸುತ್ತಾ ಮುಂದೆ ಸಾಗುತ್ತಿದೆ. ಶ್ರೀ ಅಲ್ತಾಫ್ ಎಎಸ್ಐ ರವರ ನೇತೃತ್ವದ ಮತ್ತೋರ್ವ ಜಿಲ್ಲಾ ನಾಗರಿಕ ಪೊಲೀಸ್ ತಂಡ ತಮ್ಮ ಗೌರವ ವಂದನೆ ಸಲ್ಲಿಸಿ ಮುಂದೆ ಸಾಗುತ್ತಿದೆ. ಇವರನ್ನು ಅನುಸರಿಸಿ ಮಮತಾ ಪಿಎಸ್ಐ ರವರ ನೇತೃತ್ವದ ಜಿಲ್ಲಾ ಮಹಿಳಾ ಪೊಲೀಸ್ ತಂಡ.
ಅಯ್ಯೋ.
ಶ್ರೀ ಅವಿನಾಶ್ ನೇತೃತ್ವದ ಅರಣ್ಯ ಇಲಾಖೆಯ ತಂಡ ಇದೀಗ ತಮ್ಮ ಮುಂದೆ ಸಾಗುತ್ತಿದೆ. ಜಿಲ್ಲಾ ಸಶಸ್ತ್ರ ಮೀಸಲು ಪಡೆಯ ತಂಡ. ನಾಗರಿಕ ಪೊಲೀಸ್ ತಂಡ. ಮತ್ತೋರ್ವ ನಾಗರಿಕ ಪೊಲೀಸ್ ತಂಡ. ಮಹಿಳಾ ಪೊಲೀಸ್ ತಂಡ.
ಈಗ ತಕ್ಷಣ ಹುಟ್ಟಿರುವಂಥ ಮಗುನೇ ಇವತ್ತು ಕೈಗೆ ಫೋನ್ ಬೇಕು. ಆ ಫೋನ್ ಸಿಕ್ಬಿಟ್ರೆ ಹಿಂಗೆಲ್ಲ ಪಿಳಿ ಪಿಳಿ ಅಂತ ಇರ್ತದೆ. ಅದರಿಂದ ಇವತ್ತು ರಾಜಕಾರಣದಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂಥೇಳಿ ಯಾರಾದರೂ ಕರೆದ್ರೆ ಬೇಡ ಅನ್ನೋಕ್ಕಾಗತ್ತಾ? ಇಲ್ಲ ಪ್ರಧಾನಮಂತ್ರಿ ಅವಕಾಶ ಇದೆ ನಿಮಗೆ ಅಂದರೆ ಬೇಡ ಅನ್ನೋಕ್ಕಾಗತ್ತಾ? ಯಾರೂ ಬೇಡ ಅಂತ ಹೇಳಲ್ಲ. ಆದರೆ ಕೇಳುವಂಥ ಸಂದರ್ಭದಲ್ಲಿ ನಮಗೂ ಇರಬೇಕು, ನನಗೆ ಆ ಯೋಗ್ಯತೆ ಇದೆಯಾ ಇಲ್ವಾ ಅಂತ. ಅದರಿಂದ ಸುಮ್ಮನೆ ಆ ಪದವಿಗೆ ಅವಮಾನ ಮಾಡ್ತಕ್ಕಂಥ ರೀತಿಯಲ್ಲಿ ನಾವು ಯಾರು ನಡ್ಕೋಬಾರ್ದು.
ಅದ್ರ ಅದರದೇ ಆದ ನೋಡ್ರಿ, ಡಿ ಕೆ ಅವರಿಗೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಅರ್ಹತೆ ಎಲ್ಲ ಅರ್ಹತೆ ಇದೆ.
ಸಿ ಎಂ ಆಗೋ ಅವಕಾಶ ಇದೆಯಾ
ಇಲ್ಲ ಅವರು ಇವತ್ತು ಸಿದ್ದರಾಮಯ್ಯನವರು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇಬ್ಬರು ಜೋಡೆತ್ತುಗಳಾಗಿ ಎರಡು ಕಣ್ಣಾಗಿ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಇವತ್ತು ಅಧಿಕಾರಕ್ಕೆ ತರ್ತಕ್ಕಂಥ ಎಲ್ಲ ಪ್ರಯತ್ನ ಮಾಡಿದ್ದಾರೆ.
ಸರ್? ಡಿ ಕೆ ಅವ್ರು ಸಿ ಎಂ ಆಗ್ತಾರಾ ಸರ್?
ಅದರಿಂದ ನೋಡಿ, ಈಗ ನಾನು ಆಗಲೇ ಬಹಳ ಸ್ಪಷ್ಟವಾಗಿ ಹೇಳಿದೆ, ಹೈಕಮಾಂಡ್ ಹಂತದಲ್ಲಿ ಇರ್ತಕ್ಕಂಥ ವಿಚಾರ ನಾನು ಮಂತ್ರಿ ಆಗಿದ್ದೆ ನನಗೆ ಗೊತ್ತಿರಲಿಲ್ಲ ಅಂತಂದ್ರೆ ನಾನು ಇನ್ನೊಬ್ಬರ ಬಗ್ಗೆ ಏನಾಗತ್ತೆ ಅಂತ ನಾನು ಹೇಳೋಕ್ಕೆ ಸಾಧ್ಯ ಇಲ್ಲ.
ನೀ ಮಾತಾಡಬೇಡಪ್ಪ ಹಿಂದೆ.
ಹೈಕಮಾಂಡ್ ಅವರು ಸೂಕ್ತ ಸಮಯದಲ್ಲಿ ಅವ್ರು ತೀರ್ಮಾನ ಮಾಡ್ತಾರೆ. ಅವ್ರು ತಗೊಳ್ಳುವಂಥ ತೀರ್ಮಾನಕ್ಕೆ ನಾವೆಲ್ಲ ಬದ್ಧವಾಗಿದ್ದೀವಿ.